ಹಾಯ್ ಎಲ್ರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಸೊ ಸಂಜೆ ಐದೂವರೆ ಮೇಲೆ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಧರ್ಮಸ್ಥಳದ ಪ್ರಸಾದ ಬಂದಿದೆ ಮನೆಗೆ. ಸೊ ಗ್ರೌಂಡ್ ಫ್ಲೋರಲ್ಲಿ ಒಬ್ಬರು ಅಣ್ಣ ಇದ್ದಾರೆ, ಅವರು ಧರ್ಮಸ್ಥಳಕ್ಕೆ ಹೋಗಿದ್ರು. ಸೊ ಪ್ರಸಾದ ತಂದುಕೊಟ್ರು. ಸೊ ಬೆಳಗ್ಗೆನೇ ತಂದುಕೊಟ್ರು. ಸೊ ಏನಾದರೂ ಪೂಜೆ ಮಾಡಿರಲಿಲ್ವಲ್ಲ, ನಾನು ಬೇರೆ ಸ್ನಾನ ಮಾಡಿರಲಿಲ್ವಲ್ಲ, ಅದಕ್ಕೆ ದೇವ್ರ ಮನೆಯಲ್ಲೇ ಇಟ್ಟಿದ್ದೆ. ಸೊ ದೇವ್ರ ಮೇಲೆ ದೇವ್ರ ಪೂಜೆ ಮಾಡಾದ್ಮೇಲೆ ತಿನ್ನೋಣ ಅಂದ್ಬಿಟ್ಟು. ಸೊ ಇವಾಗ ನೈವೇದ್ಯ ಏನಾದರೂ ಮಾಡಬೇಕಲ್ಲ ಅಂದ್ಬಿಟ್ಟು ಅಡುಗೆ ಮನೆಗೆ ಬಂದೆ. ಹೆಸರುಬೇಳೆ ಪಾಯಸ ಮಾಡೋಣ ಅಂದ್ಬಿಟ್ಟು. ಬೆಳಗ್ಗೆನೇ ಹೇಳಿದ್ನಲ್ಲ ಹಿಂದಿನ ವಿಡಿಯೋದಲ್ಲಿ, ಸೊ ಬೆಳಗ್ಗೆ ಪೂಜೆ ಮಾಡೋಕ್ಕಾಗಲಿಲ್ಲ, ಸಾಯಂಕಾಲ ಮೇಲೆ ಪೂಜೆ ಮಾಡ್ತೀನಿ ಅಂತ. ಸೊ ಸೊಪ್ಪು ತೊಗೊಂಡು ಬಂದಿದ್ನಲ್ಲ, ಸೊಪ್ಪೆಲ್ಲ ಸೋಸ್ಕೊಂಡೆ ಮಧ್ಯಾಹ್ನ. ಸೊ ಮಧ್ಯಾಹ್ನನೇ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡೆ. ಸೊ ಪಾಪು ಸ್ವಲ್ಪ ರಚ್ಚೆ ಹಿಡ್ದ, ಅವನ ಜೊತೆ ಸ್ವಲ್ಪ ಆಟ ಆಡಿಕೊಂಡು ಅವನ್ನ ಓಡಾಡಿಸ್ಕೊಂಡು ಇಲ್ಲೆಲ್ಲ ತೋರಿಸ್ಕೊಂಡು ಅವನ್ನ ಮಲಗಿಸ್ಕೊಂಡು ಅಂದಮೇಲೆ ಒಂದು ಮೂರುವರೆ ಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಹೋಗಿ ಸ್ನಾನ ಮಾಡ್ಕೊಬಂದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡಾದ್ಮೇಲೆ ನನ್ನ ಮಗ ಎದ್ಬಿಟ್ಟ. ಸೊ ಇನ್ನೇನು ಅವನು ಅಲ್ಲೇ ಕುಂಡ್ರಿಸ್ಕೊಂಡು ನೈವೇದ್ಯ ರೆಡಿ ಮಾಡಿಬಿಡೋಣ ಅಂದ್ಬಿಟ್ಟು, ಕೃಷ್ಣ ಜನ್ಮಾಷ್ಟಮಿ ಇವತ್ತೇನಾದರೂ ಸ್ವೀಟ್ ಮಾಡಲಿಲ್ಲ ಅಂದರೆ ಒಂಥರ ಬೇಜಾರಾಗುತ್ತೆ ನನಗೆ ಅಂದ್ಬಿಟ್ಟು, ಹೇಗೂ ಸ್ವೀಟ್ ಮಾಡ್ದಂಗೆ ಆಗುತ್ತೆ, ನೈವೇದ್ಯಕ್ಕೂ ಇಟ್ಟಂಗೆ ಆಗುತ್ತೆ ಅಂದ್ಬಿಟ್ಟು ಹೆಸರುಬೇಳೆ ಪಾಯಸ ಮಾಡ್ತಾಯಿದ್ದೀನಿ. ನನ್ನ ಮಗಗೆ ಸ್ವಲ್ಪ ಇವಾಗ ಪರವಾಗಿಲ್ಲ, ಬಿಟ್ಟು ಬಿಟ್ಟು ಜ್ವರ ಬರ್ತಾಯಿದೆ. ಆದರೂ ಸ್ವಲ್ಪ ನಿನ್ನೆಗಿಂತ ಹೋಲಿಸ್ಕೊಂಡ್ರೆ ಇವಾಗ ಒಂಚೂರು ಬೆಟರ್ ಆಗಿದ್ದಾನೆ. ಇನ್ ಕೇಸ್ ಏನಾದರೂ ಹಿಂಗೆ ಜಾಸ್ತಿ ಆಯಿತು ಅಂದರೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತೀನಿ ನಾಳೆ. ನಾಳೆ ಕರ್ಕೊಂಡೋಗ್ಬಿಟ್ಟು ಡಾಕ್ಟ್ರ್ ಏನಿಗೆ ಹೇಳ್ತಾರೆ ಅದನ್ನ ಕೇಳಬೇಕು. ಅದಾದಮೇಲೆ ಯಂತ್ರ ಹಾಕಿಸ್ಕೊಂಡು ಬರಬೇಕು. ಸೊ ಇವತ್ತು ಮಂಡೇ ಆಗಿರೋದ್ರಿಂದ ಯಂತ್ರ ಹಾಕಿಸ್ಕೊಳಕ್ಕಾಗಲ್ಲ, ಮಂಗಳವಾರನೇ ಹೋಗಿ ಹಾಕಿಸ್ಕೊಬರ್ಬೇಕು. ಏಕೆಂದರೆ ಅಲ್ಲಿ ನಾವು ದೃಷ್ಟಿ ತೆಗೆಸಿದ್ವಲ್ಲ, ಅಜ್ಜಿ ಹೇಳಿದ್ದಾರೆ ಮಂಗಳವಾರ ಹಾಕಿಸ್ಬೇಡಿ ಅಂತ, ಮ ಸಾರಿ ಸೋಮವಾರ ಹಾಕಿಸ್ಬೇಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಮಂಗಳವಾರ ಹೋಗಿ ಹಾಕಿಸ್ಕೊಬರೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೂ ಸ್ವಲ್ಪ ಏನಂದರೆ ಬಿ ಪಿ ಲೋ ಆಗ್ತಿದೆ, ಯಾಕೆಂದರೆ ಒಬ್ಬಳೇ ಅಲ್ವಾ, ಈ ಕಡೆ ಮಗುನೂ ನೋಡ್ಕೋಬೇಕು, ಈ ಕಡೆ ಮನೆ ಕೆಲಸನೂ ಮಾಡಬೇಕು, ಆಗ್ತಾಯಿಲ್ಲ ನನ್ನ ಕೈಲಿ ಬ್ಯಾಲೆನ್ಸ್ ಮಾಡೋದಕ್ಕಾಗ್ತಿಲ್ಲ. ಏನು ಮಾಡಬೇಕು ಅಂತಲೂ ಗೊತ್ತಾಗ್ತಾಯಿಲ್ಲ. ಈ ಕಡೆ ಹಸ್ಬೆಂಡ್ಗೂ ಹೇಳೋಣ ಅಂದರೆ ಅವ್ರು ಕೆಲ್ಸಕ್ಕೆ ಹೋಗ್ಬಿಟ್ಟು ಬರ್ತಾರೆ, ಅವ್ರಿಗೂ ಹೇಳೋದಕ್ಕಾಗಲ್ಲ. ಒಬ್ರ ಮೇಲೆ ಡಿಪೆಂಡ್ ಆಗ್ತಿಲ್ಲ ನಾನು. ಆದರೂ ಇವಾಗ ಯಾರಾದರೂ ಒಬ್ಬರು ಸಪೋರ್ಟಿಂಗ್ ಬೇಕು ಅಂತ ಅನಿಸ್ಬಿಡುತ್ತೆ ಒಂದೊಂದು ಸಲ. ಯಾಕೆಂದರೆ ಮಗ ಅಷ್ಟು ರಚ್ಚೆ ಹಿಡಿತಾನೆ, ನೈಟೆಲ್ಲ ನಿದ್ದೆ ಇಲ್ಲ. ಆಗಲೇ ಒಂದು ತ್ರೀ ಡೇಸ್ ಆಯಿತು ನಾನು ನೈಟ್ ನಿದ್ದೆ ಮಾಡಿ, ಬರೀ ಒನ್ ಅವರ್ ಎರಡು ಅವರ್ ನಿದ್ದೆ ಮಾಡ್ತಾಯಿದ್ದೀನಿ ಅಷ್ಟೇ. ನಿದ್ದೆ ಬೇಕು ನನಗೆ, ನಿದ್ದೆ ಮಾಡಲಿಲ್ಲ ಅಂದರೆ ನಂಗೆ ಬಿ ಪಿ ಲೋ ಆಗಿಬಿಡುತ್ತೆ. ಇನ್ನೊಂದು ಜಾಸ್ತಿ ಟೆನ್ಷನ್ ಆದರೂ ತೊಗೊಂಡ್ರು ಬಿ ಪಿ ಲೋ ಆಗುತ್ತೆ. ಏನೂ ಮಾಡೋಕ್ಕಾಗಲ್ಲ. ಇವಾಗ ನೈವೇದ್ಯ ನೈವೇದ್ಯ ರೆಡಿ ಆಗಿದೆ. ಸೊ ಪೂಜೆ ಮುಗಿಸ್ಕೊಂಡು ಬರ್ತೀನಿ. ದೂರಿ ದೂರಾದವರೆಲ್ಲ ದೂರವೇ ಉಳಿದು ಬಿಡಲಿ, ಒಡೆದ ಹಾಲು ನೈವೇದ್ಯಕ್ಕೆ ಯೋಗ್ಯವಲ್ಲ. ಸೊ ಎಲ್ರಿಗೂ ಶುಭ ಸಂಜೆ. Hi friends, welcome back to my YouTube channel. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲೀಸು ಕೂಡ ಶೇರ್ ಮಾಡಿ. ಸೊ ಇವಾಗ ಬಂದು ಏಳುವರೆ ಆಗಿದೆ ಟೈಮು ರಾತ್ರಿ.
ಸೊ ನಮ್ಮ ಹಸ್ಬೆಂಡ್ ಇವಾಗ ತಾನೇ ಜಿಮ್ಮಿಗೆ ಹೋದರು. ಪಾಪು ಕೂಡ ಮಲಗಿದ್ದಾನೆ, ಅವನಿಗೆ ಸಿರಾಪ್ ಹಾಕ್ತೆ. ಸೊ ಮೆಡಿಕಲ್ಗೆ ಹೋಗ್ಬಿಟ್ಟು ಸಿರಾಪ್ ತೊಗೊಂಡು ಬಂದು ಸಿರಾಪ್ ಹಾಕ್ಬಿಟ್ಟು ಅವ್ನು ಮಲಗಿಸಿದ್ದೀನಿ. ಇವಾಗ ಪರವಾಗಿಲ್ಲ, ಸ್ವಲ್ಪ ಜ್ವರ ಕಮ್ಮಿ ಆಗಿದೆ. ಏನಂದರೆ ಬಾಲಗ್ರಹ ಥರ ಆಗ್ಬಿಟ್ಟಿದೆ, ಅದಕ್ಕೋಸ್ಕರ ಅವನು ಸ್ವಲ್ಪ ರಚ್ಚೆ ಹಿಡಿಯೋದೆಲ್ಲ ಮಾಡ್ತಿದ್ದಾನೆ. ಸೊ ಪೂಜೆ ಕೂಡ ಆಗಿತ್ತು. ಸೊ ದೇವ್ರನ್ನ ಕೇಳ್ಕೊಂಡಿದ್ದೀನಿ ಕಮ್ಮಿ ಆಗಲಿ ಅಂದ್ಬಿಟ್ಟು. ಸೊ ಕಮ್ಮಿ ಆಗಿದೆ, ಅವ್ನು ಮಲಗಿದ್ದಾನೆ. ಸೊ ಅದಕ್ಕೆ ಅಡುಗೆ ಮಾಡ್ಕೊಬಿಡೋಣ ಅವ್ನು ಎದ್ದೊಳೋಷ್ಟಕ್ಕೆ ಅಂದ್ಬಿಟ್ಟು ಅಡುಗೆ ಮನೆಗೆ ಬಂದಿದ್ದೀನಿ. ಸೊ ಏನು ಮಾಡ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಬೆಳಗ್ಗೆನೇ ಹೇಳಿದ್ನಲ್ಲ ಅರವೆ ಸೊಪ್ಪು ತೊಗೊಂಡು ಬಂದಿದ್ದೀನಿ ಅಂತ ಅಂದ್ಬಿಟ್ಟು, ಅರವೆ ಸೊಪ್ಪು ಹಾಕ್ಬಿಟ್ಟು ಬಸ್ಸಾರು ಮಾಡೋಣ ಅಂತ ಅಂದ್ಕೊಂಡೆ, ಬೇಳೆ ಹಾಕೋಣ ಅಂತ ಅಂದ್ಕೊಂಡೆ, ತೊಗರಿ ಬೇಳೆನ. ಸೊ ಅವರೇ ಇದು ಏನಂದರೆ ಹುರುಳಿಕಾಳಿತ್ತು. ಸೊ ಹುರುಳಿಕಾಳು ಹಾಕ್ಬಿಟ್ಟು ಬಸ್ಸಾರು ಮಾಡೋಣ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸೊ ಇವಾಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ತೀನಿ. ನಾನು ನನ್ನ ಸ್ಟೈಲಲ್ಲಿ ಯಾವ ಥರ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಬನ್ನಿ. ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಐದು ಇಟ್ಕೊಂಡಿದ್ದೀನಿ. ಹಾಗೆ ಒಂದು ನಾ ಒಂದು ಹತ್ತು ಖಾರಕ್ಕೆ ಎಷ್ಟು ಬೇಕಷ್ಟು ಒಣ ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆ ಇಟ್ಕೊಂಡಿದ್ದೀನಿ, ಅರ್ಧ ಟೇಬಲ್ ಸ್ಪೂನಷ್ಟು ಮೆಣಸು ಇಟ್ಕೊಂಡಿದ್ದೀನಿ, ಅರ್ಧ ಹೋಳಷ್ಟು ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಹಾಗೆ ಕರಿಬೇವು, ಇಲ್ಲಿ ಬೆಳ್ಳುಳ್ಳಿ ಎರಡು ಗೆಡ್ಡೆ ಇಟ್ಕೊಂಡಿದ್ದೀನಿ, ಇಲ್ಲಿ ಮೀಡಿಯಮ್ ಸೈಜ್ ಎರಡು ಗೆಡ್ಡೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಬಂದು ಒಗ್ಗರಣೆಗೆ ಸಾಂಬಾರಿಗೆ. ಸೊ ಬೆಳ್ಳುಳ್ಳಿ ಮತ್ತು ಕರಿಬೇವು, ಬ್ಯಾಡಗಿ ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ, ಹಾಗೆ ಎಣ್ಣೆ ತೊಗೊಂಡಿದ್ದೀನಿ. ಇಲ್ಲಿ ಕ ಸಾಸಿವೆ ಇದೆ. ಇದು ಬಂದು ಸೊಪ್ಪು ಒಗ್ಗರಣೆಗೆ ಈರುಳ್ಳಿ, ಮೆಣಸಿನ್ಕಾಯಿ, ಹಾಗೆ ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು, ಕಾಯಿ ತುರಿ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಸೊಪ್ಪು ಇಟ್ಕೊಂಡಿದ್ದೀನಿ ತೊಳೆದ್ಬಿಟ್ಟು. ಸೊ ಇದು ಒಂದು ಟೊಮೊಟೊ ಇಟ್ಕೊಂಡಿದ್ದೀನಿ. ಇಲ್ಲಿ ಹುರುಳಿ ಕಾಳು ಇಟ್ಕೊಂಡಿದ್ದೀನಿ. ಬನ್ನಿ ಇವಾಗ ಹೇಗೆ ಮಾಡೋದು ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಇದು ಚೆನ್ನಾಗಿ ಹುರ್ಕೊಳ್ತೀನಿ. ಕೆಂಪಾಳ ಹುರ್ಕೋಬೇಕಿದು ಕಾಳನ್ನ. ನೋಡಿ ಫ್ರೆಂಡ್ಸ್, ಇದು ಚೆನ್ನಾಗಿ ಹುರ್ಕೋಬೇಕು. ಇದು ಚೆನ್ನಾಗಿ ಹುರ್ಕೊಂಡಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಇದು ನಮ್ಮ ಅತ್ತೆ ಕೊಟ್ಟು ಕಳ್ಸಿರೋದು. ಸೊ ಕಾಳನ್ನ ಏನಂದರೆ ಅವರು ಅವರೇ ಸೋಸ್ಬಿಟ್ಟು ಕೊಟ್ಟಿರೋದು. ನನಗೆ ಸೋಸಕ್ಕೆ ಬರಲ್ಲ, ಈ ಹುರುಳಿ ಕಾಳುಗಳು ಕಳ್ಳುಗಳೆಲ್ಲ ಆಯಕ್ಕೆ ಬರಲ್ಲ, ಎತ್ತಿಟ್ಬಿಟ್ಟಿದೆ. ಆಮೇಲೆ ನಮ್ಮ ಅತ್ತೆನೇ ಒಂದ್ಸಲ ಬಂದಾಗ ಸೋಸ್ಕೊಟ್ಟಿದ್ರು. ಸೊ ಊರಿಗೆ ಹೋದಾಗೆಲ್ಲ ಅವರು ಕೊಡೋ ಇದ್ರೆ ಕೊಡ್ತಾರೆ, ಇಲ್ಲಾಂದರೆ ಇಲ್ಲ. ಸೊ ತೊಗೊಂಡು ಬಂದು ಫ್ರಿಜ್ಜಲ್ಲಿ ಇಟ್ಕೊಬಿಡ್ತೀನಿ ಸ್ಟೋರೇಜ್ ಥರ. ಸೊ ನೋಡಿ, ಇನ್ನೂ ಇದೆ, ಇನ್ನೂ ಒಂದು ಒಂದೆರಡು ಕೆ ಜಿ ಅಷ್ಟು ಇದೆ. ಸೊ ಈ ಥರ ಹುರುಳಿಕಾಳು ಇಲ್ಲ ಹುರುಳಿಕಾಳು ಹುಳಿ ಇಲ್ಲ ಹುರುಳಿಕಾಳು ಬೇಯ ಹಾಕ್ಬಿಟ್ಟು ಅದಕ್ಕೆ ಒಗ್ಗರಣೆ ಹಾಕ್ಬಿಟ್ಟು ಕೊಡ್ತೀನಿ ನಮ್ಮ ಮನೆಯವ್ರಿಗೆ ಒಂದೊಂದ್ಸಲ. ಸೊ ನನ್ನ ಮಗನಿಗೆ ಕಾಳುಗಳಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಆದರೆ ಏನು ಮಾಡೋದು, ಅವನು ತಿನ್ನಲ್ಲ, ಒಂದೆರಡು ತಿಂತಾನೆ, ಆಮೇಲೆ ಹೋಗ್ತಾನೆ, ಎಲ್ಲ ಚೆಲ್ಬಿಡ್ತಾನೆ. ಅದಕ್ಕೆ ನಾನು ಕೊಡಲ್ಲ ಅವನಿಗೆ ಜಾಸ್ತಿ. ಇನ್ನೊಂದೇನೆಂದರೆ ಹೊಟ್ಟೆ ಕಟ್ಬಿಡುತ್ತೆ ಒಂದೊಂದ್ಸಲ ಅವನಿಗೆ.
ನಾನು ಆವಾಗ ನನ್ನ ಮಗನಿಗೆ ಸರ್ಲಾಕ್ ಕೊಡ್ತಿದ್ದೆ. ಯಾವ ಥರ ಸರ್ಲಾಕ್ ಅಂದರೆ ಎಲ್ಲ ಥರದ ಕಾಳುಗಳು ಎಲ್ಲ ಮೊಳಕೆ ಕಟ್ಟಿ ಡ್ರೈ ಫ್ರೂಟ್ಸ್ಗಳೆಲ್ಲ ಹಾಕಿ, ಅದರಿಂದನೇ ಅವನಿಗೆ ಬೇಗ ಸೊಂಟ ಭದ್ರ ಸಿಕ್ತು ಅವನಿಗೆ. ಸೊ ಅದು ಒಂದ್ಸಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಯಾವ ಥರ ಅಂದ್ಬಿಟ್ಟು. ನೋಡಿ, ಇದು ಎಲ್ಲ ಚೆನ್ನಾಗಿ ರೋಸ್ಟ್ ಆಗ್ತಿದೆ ಅಲ್ವಾ? ನೋಡಿ, ಹುಳ್ಳಿಕಾಳು ಹುರಿತಾ ಇದ್ರೆ ಅದು ಘಮ ಘಮ ಎಷ್ಟು ಚೆನ್ನಾಗಿ ಸಿಗ್ತಿದೆ ನೋಡಿ ಸ್ಮೆಲ್ಲು. ಫ್ರೆಂಡ್ಸ್, ಇವಾಗ ಇದು ಹುರ್ಕೊಂಡಿದ್ದೀನಲ್ವಾ, ಸೊ ಇದಕ್ಕೆ ಇವಾಗ ಸೊಪ್ಪು ಹಾಕೊಬಿಡ್ತೀನಿ. ಸೊಪ್ಪು ಹಾಕ್ಕೊಂಡು ನೀರು ಹಾಕಾದ್ಮೇಲೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಸೊಪ್ಪು ಟೊಮೊಟೊ ನೀರು ಹಾಕಿ ಉಪ್ಪು ಹಾಕ್ಬಿಟ್ಟು ಸೊ ಇವಾಗ ಲಿಡ್ ಕ್ಲೋಸ್ ಮಾಡ್ತೀನಿ. ಸೊ ಇದು ಎರಡು ವಿಜಿಲ್ ಬರಲಿ. ಎರಡು ವಿಜಿಲ್ ಬಂದಾದಮೇಲೆ ಸಿಗ್ತೀನಿ. ಇಲ್ಲಿ ಒಂದು ಕಡೆ ಅನ್ನಕ್ಕೆ ಇಟ್ಕೊಂಡಿದ್ದೀನಿ. ಸೊ ಅನ್ನನೂ ಆಗ್ತಾ ಇರಲಿ, ಈ ಕಡೆ ಸೊಪ್ಪು ಕೂಡ ಆಗ್ತಾ ಇರಲಿ. ಸೊ ಎಷ್ಟಕ್ಕೆ ಇವಾಗ ಇದನ್ನ ಎಣ್ಣೆಲಿ ರೋಸ್ಟ್ ಮಾಡ್ಕೋಬೇಕು. ಸೊ ಇದನ್ನ ಫ್ರೈ ಮಾಡ್ಕೊಬಿಡೋಣ. ಸೊ ಬನ್ನಿ ಯಾವ ಥರ ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ. ಇಲ್ಲಿ ಒನ್ ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ತೀನಿ, ಇನ್ನೊಂಚೂರು ಹಾಕ್ಕೊಳ್ತೀನಿ. ಸೊ ಇಲ್ಲಿ ಎಣ್ಣೆ ಕಾದ್ಮೇಲೆ ಸೊ ಇಲ್ಲಿ ಮೆಣಸಿನ್ಕಾಯಿ ಇಟ್ಕೊಂಡಿದ್ನಲ್ಲ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಗೆ ಒಣ ಮೆಣಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಉರಿ ಕಮ್ಮಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಇಲ್ಲ ಘಾಟ್ ಘಾಟ್ ಆಗ್ಬಿಡುತ್ತೆ. ಜಾಸ್ತಿ ಫ್ರೈ ಮಾಡೋಕೆ ಹೋಗ್ಬಿಡಿ, ಒಂದು ಒಂದು ತರ್ಟಿ ಸೆಕೆಂಡ್ಸ್ ಅಷ್ಟೇ ಸಾಕು. ಸೊ ಇದಾದಮೇಲೆ ಸೊ ಇವಾಗ ಇದಕ್ಕೆ ಈರುಳ್ಳಿ ಈರುಳ್ಳಿ ಬೆಳ್ಳುಳ್ಳಿ ಹಾಕೊಂಡು ಫ್ರೈ ಮಾಡ್ಕೊಳ್ತೀನಿ. ಇದು ಚೆನ್ನಾಗಿ ಫ್ರೈ ಮಾಡಬೇಕು, ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಸೊ ಇದು ಫ್ರೈ ಆಗ್ತಿದ್ದಂಗೆ, ಒಂಚೂರು ಫ್ರೈ ಆಗ್ತಿದ್ದಂಗೆ ಇದಕ್ಕೆ ಕರಿಬೇವು ಹಾಕ್ಕೊಳ್ತೀನಿ ನಾನು. ಸೊ ಇದಕ್ಕೇನೆ ಜೀರಿಗೆ ಮೆಣಸು ಹಾಕ್ಕೊಳ್ತೀನಿ. ಸೊ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ.
ಜೀರಿಗೆ ಮೆಣಸು ಫ್ರೈ ಮಾಡ್ತಾ ಇದ್ರೆ ಅದು ಘಮ ಘಮ ಅನ್ನೋದೇ. ನನಗೆ ಈ ಬ್ಯಾಡ್ ಸ್ಮೆಲ್ಗಳಿಗೂ ಅಷ್ಟಕ್ಕಷ್ಟೇ ಇಷ್ಟ ಆಗಲ್ಲ. ಈ ಥರ ಸಾಂಬಾರು ಸ್ಮೆಲ್ಗಳು ಈ ಥರದಾದರೆ ಸಿಕ್ಕಾಪಟ್ಟೆ ಇಷ್ಟ. ನೋಡಿ, ಘಮ ಘಮ ಅನ್ನೋ ಬರೋ ಥರ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಸೊ ಸಾಕು ನೋಡಿ, ಇಷ್ಟು ಫ್ರೈ ಆಗಿದೆ, ಸಾಕಿಷ್ಟು. ಸೊ ಇವಾಗ ಗ್ಯಾಸ್ ಆಫ್ ಮಾಡಿಕೊಂಡು ಸೊ ಇದಕ್ಕೆ ರುಬ್ಬಕ್ಕಲ್ವಾ ಕೊತ್ತಂಬರಿ ಸೊಪ್ಪು ಇದ್ರೊಳಗಡೆಗೆ ಹಾಕೊಳ್ತೀನಿ, ತೆಂಗಿನಕಾಯಿನೂ ಇದ್ರೊಳಗಡೆ ಹಾಕ್ಕೊಂಡು ಶುಂಠಿನೂ ಹಾಕ್ಕೊಳ್ತೀನಿ. ಸೊ ಇದು ಇವಾಗ ಇದು ಆರ್ಲಿ. ಫ್ರೆಂಡ್ಸ್, ಇಲ್ಲಿ ಅನ್ನ ಕೂಡ ಆಗಿದೆ. ಸೊ ಇಲ್ಲಿ ವಿಜಿಲ್ ಕೂಡ ಬಿಟ್ಟಿದೆ. ಸೊ ಸ್ವಲ್ಪ ವಿಜಿಲ್ ಬಿಡಲಿ. ಸೊ ಅದಾದಮೇಲೆ ಬಂದು ನೀರು ಸೊಪ್ಪಿನ ನೀರೆಲ್ಲ ಸೋಸ್ಕೊಂಡಾದ್ಮೇಲೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ನೀರನ್ನ ಬಸ್ತಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಕಾಳನ್ನ ಹಾರಾಕಿಟ್ಟಿದ್ದೀನಿ. ಸೊ ರುಬ್ಬಕ್ಕೆ ಬೇಕು ಅಲ್ವಾ, ಸ್ವಲ್ಪ ಆರ್ಲಿ ಅಂದ್ಬಿಟ್ಟಿಟ್ಟಿದ್ದೀನಿ. ಸೊ ಇದು ಸ್ವಲ್ಪ ಆರ್ಲಿ. ಫ್ರೆಂಡ್ಸ್, ಇವಾಗ ಇದು ಫ್ರೈ ಮಾಡಿಟ್ಟಿದ್ವಲ್ಲ, ಸೊ ಇದು ಆರಿದೆ. ಸೊ ಇದನ್ನ ರುಬ್ಕೊಂಬಂದ್ಬಿಡ್ತೀನಿ. ಫ್ರೆಂಡ್ಸ್, ಇದು ರುಬ್ಕೊ ಬಂದೀನಿ. ಸೊ ಇವಾಗ ಒಗ್ಗರಣೆ ಹಾಕ್ಕೊಬಿಡ್ತೀನಿ. ಇಲ್ಲೊಂದು ತಪ್ಪಲೆ ಇಟ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇಲ್ಲಿ ತಪ್ಪಲೆ ಕಾದಿದೆ. ಸೊ ಇದಕ್ಕೆ ಒನ್ ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಳ್ತೀನಿ. ಇನ್ನೊಂಚೂರು ಹಾಕ್ಕೊಳ್ತೀನಿ. ಅದಾದಮೇಲೆ ಎಣ್ಣೆ ಕಾದ್ಮೇಲೆ ಸೊ ಇಲ್ಲಿ ಒಂದು ಟೀ ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ತೀನಿ. ಸಾರಿ, ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಚಚ್ಚಿಟ್ಟಿದ್ನಲ್ಲ, ಸೊ ಅದು ಕೂಡ ಹಾಕ್ಕೊಳ್ತೀನಿ ಒಗ್ಗರಣೆಗೆ. ಹಾಗೆ ಕರಿಬೇವು ಕೂಡ ಹಾಕ್ಕೊಳ್ತೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಇದು ಫ್ರೈ ಆದಮೇಲೆ ಇವಾಗ ರುಬ್ಬಿಟ್ಕೊಂಡಿದ್ನಲ್ಲ, ಸೊ ಇದನ್ನು ಹಾಕ್ಕೊಳ್ತೀನಿ. ಫ್ರೆಂಡ್ಸ್, ಇಲ್ಲಿ ಸೊಪ್ಪು ಮತ್ತು ಕಾಳು ಆರಿದೆ. ಸೊ ಅವರು ಹಾಕೊಂಡು ರುಬ್ಕೊಂಡ್ಬಂದ್ಬಿಡ್ತೀನಿ. ಟೈಮ್ ಆಗೋಯ್ತು, ಪಾಪು ಎದ್ಬಿಡ್ತಾನೆ. ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ, ನನಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ತೀನಿ. ಸೊಪ್ಪು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕಾಳು ಹಾಕ್ಕೊಳ್ತೀನಿ. ಸೊ ಇದನ್ನ ರುಬ್ಕೊ ಬಂದಾದ್ಮೇಲೆ ಸಿಗ್ತೀನಿ. ಇದನ್ನ ರುಬ್ಕೊ ಬಂದೆ. ಸೊ ಇವಾಗ ಇದನ್ನು ಹಾಕ್ಬಿಡ್ತೀನಿ.
ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊಪ್ಪು ಇವೆಲ್ಲ ಸಪ್ರೇಟಾಗಿ ಹುರ್ಕೊಂಡಿವಲ್ಲ, ಅದಕ್ಕೆ ಮಿಕ್ಸ್ ಮಾಡಿಕೊಂಡು. ಸೊ ಇಲ್ಲಿ ಸೊಪ್ಪಿನ ನೀರಿತ್ತಲ್ಲ, ಸೊ ಆ ನೀರನ್ನೇ ಹಾಕ್ಕೊಳ್ತೀನಿ ನಾನು. ಆ್ಯಕ್ಚುಲಿ ಅದೇ ನೀರು ಹಾಕ್ಕೋಬೇಕು, ಬೇರೆ ಹಾಕ್ಕೊಂಡ್ರೆ ಟೇಸ್ಟ್ ಇರಲ್ಲ. ಸೊಪ್ಪು ಬೇಯಿಸಿರೋ ನೀರು ಚೆನ್ನಾಗಿರುತ್ತೆ. ಸೊ ಇಲ್ಲಿ ಇವಾಗ ನೀರು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಳ್ಳಿ. ಸೊಪ್ಪಿನ ನೀರು ಹಾಕ್ಕೊಳ್ತಾ ಇದೀನಿ, ಬೇರೆ ನೀರಲ್ಲ. ಸೊ ನನಗೆ ಯಾವ ಥರ ಬೇಕು ತೆಳ್ಳು ಮಾಡ್ಕೊಳ್ತಾ ಇದೀನಿ ಒಂಚೂರು, ಜಾಸ್ತಿ ತೆಳುವಾಗೂ ಮಾಡ್ಕೊಳ್ಳಲ್ಲ, ಮೀಡಿಯಮ್ ಆಗಿ ಹಾಕ್ಬಿಡ್ತೀನಿ. ಆಗೋಯ್ತು, ಹಾಕೇ ಬಿಟ್ಟೆ, ಕರೆಕ್ಟಾಗಿದೆ, ಸಾಕು ಇಷ್ಟು ಫ್ರೆಂಡ್ಸ್. ಇದು ಈ ಬಾ ಹುರ್ಕೊಂಡಿದ್ವಲ್ಲ ಎಣ್ಣೆ, ಇದು ಮೆಣಸಿನ್ಕಾಯಿ ಎಲ್ಲ, ಸೊ ಈ ಬಾಣಲಿಗೆ ನಾನು ಕಾಳನ್ನ ಹುರ್ಕೊಳ್ತೀನಿ. ಸೊ ಬಾಣಲಿ ಕಾದಿದೆ, ಸೊ ಎಣ್ಣೆ ಹಾಕ್ಕೊಳ್ತೀನಿ. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೊಳ್ತೀನಿ. ಒಂದು ಚಿಟಿಕೆ ಅಷ್ಟು ಸಾಸಿವೆ ಹಾಕ್ಕೊಳ್ಳಿ. ಅದಾದಮೇಲೆ ಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವು ಮೂರು ಒಟ್ಟಿಗೆ ಹಾಕ್ತೀನಿ ನಾನು. ಇದು ಹಾಕೊಂಡಾದ್ಮೇಲೆ ಸ್ವಲ್ಪ ಕಾಳಿಗೆ ಉಪ್ಪು ಬೇಕಲ್ವ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ. ಸೊ ಉಪ್ಪನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ಇದನ್ನ ಚೆನ್ನಾಗಿ ಫ್ರೈ ಮಾಡ್ತೀನಿ.
ಈರುಳ್ಳಿ ಜಾಸ್ತಿ ಫ್ರೈ ಮಾಡೋಕೆ ಹೋಗ್ಬೇಡಿ, ಟೇಸ್ಟ್ ಇರಲ್ಲ. ಸೊ ಮೀಡಿಯಮಾಗಿ ಫ್ರೈ ಮಾಡ್ಕೊಳ್ಳಿ. ನಾನು ಅದಕ್ಕೆ ಮೀಡಿಯಮಾಗಿ ಫ್ರೈ ಮಾಡ್ಕೊಳ್ತೀನಿ. ಸೊ ಇನ್ನೊಂದು ಸ್ವಲ್ಪ. ಇವತ್ತು ಮಂಡೇ ಆಗಿರೋದಕ್ಕೆ ಮೊಟ್ಟೆ ಇಲ್ಲ, ಇಲ್ಲಾಂದರೆ ಇದಕ್ಕೆ ಒಳಗಡೆ ಮೊಟ್ಟೆ ಒಡೆದಾಕ್ಬಿಟ್ಟು ಕಾಳಾಗ್ತಿದ್ದೆ. ಸೊ ಇವತ್ತು ಸೋಮವಾರ, ಮಾದಪ್ಪ, ನಾವು ನಾನ್ ವೆಜ್ ತಿನ್ನಲ್ಲ. ಸೊ ನಾನು ತಿನ್ನಲ್ಲ, ನಮ್ಮ ಹಸ್ಬೆಂಡು ಅವರು ಬಿಟ್ಬಿಟ್ಟಿದ್ದಾರೆ. ಪಾಪು ಹುಟ್ಮೇಲೆ ಅವ್ರು ಬಿಟ್ಟಿದ್ದಾರೆ. ಸೊ ನಾನು ಚಿಕ್ಕ ವಯಸ್ಸಿಂದನೂ ಅಷ್ಟೊಂದು ತಿನ್ನಲ್ಲ. ಸೊ ನಮ್ಮನೆ ದೇವರು ಆಂಜನೇಯ ಅಲ್ವಾ, ಸೊ ಅದಕ್ಕೆ ನಾವು ಶನಿವಾರ ತಿನ್ನಲ್ಲ. ಇವಾಗ ನಮ್ಮ ಹಸ್ಬೆಂಡ್ನ ಮದುವೆ ಆಗ್ಬಿಟ್ಟು ಶನಿವಾರ ತಿಂತಾಯಿದ್ದೀನಿ ನಾನು, ಅದನ್ನ ಬಿಡಬೇಕು. ಪ್ರೆಗ್ನೆನ್ಸಿ ಟೈಮಲ್ಲಿ ಹ್ಯಾಬಿಟ್ ಮಾಡ್ಕೊಬಿಟ್ಟೆ ಅದನ್ನ, ಅದನ್ನ ಬಿಡ್ತೀನಿ ನಾನು. ಸೊ ಇವಾಗ ಇದು ಫ್ರೈ ಆದಮೇಲೆ ಸೊ ಕಾಳು ಹಾಕ್ಕೊಬಿಡ್ತೀನಿ. ಕಾಳು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಎರಡರಿಂದ ಮೂರು ನಿಮಿಷ ಆದರೂ ಚೆನ್ನಾಗಿ ಫ್ರೈ ಆಗಲಿ ಇದು ಕಾಳು, ಟೇಸ್ಟ್ ಚೆನ್ನಾಗಿ ಸಿಗುತ್ತೆ ಅಂತ. ಸೊ ಇವಾಗ ಇದ್ರ ಜೊತೆಗೆ ಕಾಯಿ ತುರಿ ಇಟ್ಕೊಂಡಿದ್ನಲ್ಲ, ಸೊ ಅದು ಕೂಡ ಹಾಕ್ಕೊಳ್ತೀನಿ. ಚೆನ್ನಾಗಿ ಹುರ್ಕೊಳ್ಳಿ ಇದನ್ನ. ನೋಡಿ ಫ್ರೆಂಡ್ಸ್, ಇದು ಕುದೀತಿದೆ. ಇದು ಚೆನ್ನಾಗಿ ಕುದೀಲಿ, ಅದು ನೊರೆ ಎಲ್ಲ ಹೋಗಬೇಕು ಈ ಸಾಂಬಾರಿಗೆ, ಆವಾಗಲೇ ಟೇಸ್ಟ್ ಜಾಸ್ತಿ ಇರುತ್ತೆ. ನೊರೆ ಎಲ್ಲ ಹೋಗಿದೆ, ಇದು ಚೆನ್ನಾಗಿ ಕುದ್ದಿದೆ. ಸೊ ಇವಾಗ ಸಾಂಬಾರು ಆಫ್ ಮಾಡ್ಕೊಬಿಡ್ತೀನಿ. ಸೊ ಪಾಪು ಕೂಡ ಎದ್ದಿದ್ದಾನೆ. ಸೊ ಇಲ್ಲಿ ಸಾಂಬಾರಾಗಿದೆ, ಇಲ್ಲಿ ಅನ್ನ ಆಗಿದೆ, ಇಲ್ಲಿ ಕಾಳು ಫ್ರೈ ಮಾಡಿದ್ದೀನಿ. ಸೊ ಇಲ್ಲಿ ಪಾಯಸ ಕೂಡ ಇದೆ. ಸೊ ಮುದ್ದೆ ಮಾಡಬೇಕು. ನಮ್ಮ ಹಸ್ಬೆಂಡ್ ಬಂದಾದಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ಕೊಳ್ತೀನಿ. ಅಲ್ಲಿವರೆಗೂ ಬಾಯ್.
Two thousand years later.
ರೀ, ಹೇಗಿದೆ ಸಾಂಬಾರು?
ಚೆನ್ನಾಯ್ತಮ್ಮ, ಚೆನ್ನಾಯ್ತು.
ಕಾಳು ಪಲ್ಯ ನಿನ್ನ ಫೇವ್ರೇಟ್. ಹ್ಯಾಪಿನಾ?
ಹ್ಮ್ ಹ್ಮ್.
ಫ್ರೆಂಡ್ಸ್, ಮುದ್ದೆ ಮಾಡೋಣ ಅಂತ ಬಂದರೆ ನಮ್ಮ ಮನೆಯವ್ರು ಬಂದಿದ್ದೆ ಒಂಬತ್ತು ಮುಕ್ಕಾಲ್ಗೆ, ಅದಕ್ಕೆ ಮುದ್ದೆ ಮಾಡಿಲ್ಲ. ಸೊ ಇವಾಗ ನಾವು ಊಟ ಮಾಡ್ತಾಯಿದ್ದೀವಿ. ಸೊ ಊಟ ಮಾಡ್ಕೊಂಡು ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬಾಯ್.
ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಯಾರೆಲ್ಲ ಕೊನೆ ತನಕ ವಿಡಿಯೋ ನೋಡಿದಿರೋ ತುಂಬ thanks. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.